Akashvani Mahayoga ವಿಶೇಷ ಸರಣಿ ಕಾರ್ಯಕ್ರಮ. ನಿರ್ಮಾಣ ನಂದನ್ ಕುಮಾರ್ ಎಲ್ಒ. ಸಮಗ್ರ ನಿರ್ವಹಣೆ ನೂತನ ಎಸ್ ಕದಂ. ಭಾಗವಹಿಸುತ್ತಾರೆ ಹೆಬ್ಬಾಳದ ವಿವೇಕಾನಂದ ಸ್ಕೂಲ್ ಆಫ್ ಯೋಗಾದ ಸಹ ಸಂಸ್ಥಾಪಕರಾದ ರಾಜಶ್ರೀ ಪ್ರಸಾದ್.
ಓಂ ಶ್ರೀ ಗುರುಭ್ಯೋ ನಮಃ. ಎಲ್ಲರಿಗೂ ನಮಸ್ಕಾರಗಳು. ಇಂದಿನ ಕಾರ್ಯಕ್ರಮದಲ್ಲಿ ಯೋಗ ಮತ್ತು ಯೋಗ ಚಿಕಿತ್ಸೆಯ ಸಿದ್ಧಾಂತಗಳು ಎಂಬ ಮಹತ್ವದ ವಿಷಯದ ಬಗ್ಗೆ ಮಾತನಾಡಲು ನಾನು ಇಚ್ಛಿಸುತ್ತೇನೆ. ಮೊದಲು ಯೋಗ ಎಂದರೇನು ಎಂಬುದನ್ನು ಸಂಕ್ಷಿಪ್ತವಾಗಿ ತಿಳಿದುಕೊಳ್ಳೋಣ. ಯೋಗ ಎಂದರೆ ಕೇವಲ ಶರೀರದ ವ್ಯಾಯಾಮವಲ್ಲ, ಇದು ದೈಹಿಕ, ಮಾನಸಿಕ ಮತ್ತು ಆಧ್ಯಾತ್ಮಿಕ ಏಕೀಕರಣವನ್ನು ಸಾಧಿಸುವ ಶಾಸ್ತ್ರ. ಯೋಗವು ಪ್ರಾಚೀನ ಭಾರತೀಯ ಸಂಸ್ಕೃತಿಯ ಅಮೂಲ್ಯ ಕೊಡುಗೆ. ಇದು ಸಾವಿರಾರು ವರ್ಷಗಳಿಂದ ನಮ್ಮ ಆರೋಗ್ಯವನ್ನು ಕಾಪಾಡಿಕೊಂಡು ಬಂದಿದೆ. ಇಂದಿನ ಒತ್ತಡದ ಜೀವನದಲ್ಲಿ ಯೋಗವು ನಮ್ಮ ಮನಸ್ಸನ್ನು ಶಾಂತಗೊಳಿಸಲು ಮತ್ತು ದೇಹವನ್ನು ಆರೋಗ್ಯವಾಗಿಡಲು ಸಹಾಯ ಮಾಡುತ್ತದೆ. ಯೋಗವು ರೋಗನಿರೋಧಕ ಶಕ್ತಿಯನ್ನು ಹೆಚ್ಚಿಸುತ್ತದೆ, ನಿದ್ರೆಯ ಗುಣಮಟ್ಟವನ್ನು ಸುಧಾರಿಸುತ್ತದೆ ಮತ್ತು ಮಾನಸಿಕ ಆರೋಗ್ಯವನ್ನು ವೃದ್ಧಿಸುತ್ತದೆ. ಆದ್ದರಿಂದ ಯೋಗವು ಒಂದು ಜೀವನ ಪದ್ಧತಿ. ಇಂದು ಯೋಗ ಇಡೀ ಪ್ರಪಂಚದಾದ್ಯಂತ ಪ್ರಾಮುಖ್ಯತೆಯನ್ನು ಪಡೆದಿದೆ. ಹಾಗೆಯೇ ಜೂನ್ 21ರಂದು ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯನ್ನು ಅತಿ ಸಂಭ್ರಮದಿಂದ ವಿಶ್ವದಾದ್ಯಂತ ಆಚರಿಸುತ್ತಿದ್ದೇವೆ. ಇಂತಹ ಪ್ರಾಚೀನ ಪರಂಪರೆಯಲ್ಲಿ ಯೋಗಶಾಸ್ತ್ರವು ಅತ್ಯಂತ ಮಹತ್ವದ ಸ್ಥಾನವನ್ನು ಹೊಂದಿದ್ದು, ಇದನ್ನು ಪತಂಜಲಿ ಮಹರ್ಷಿಗಳು ತಮ್ಮ ಯೋಗ ಸೂತ್ರಗಳ ಮೂಲಕ ಸಂಯೋಜಿಸಿ ಮಾನವನ ಸಮಾಜಕ್ಕೆ ಅಮೂಲ್ಯವಾದ ಕೊಡುಗೆಯನ್ನ ನೀಡಿದ್ದಾರೆ. ಪತಂಜಲಿ ಮಹರ್ಷಿಗಳು ಯೋಗವನ್ನು ಚಿತ್ತ ವೃತ್ತಿ ನಿರೋಧ ಎಂದು ಹೇಳಿದ್ದಾರೆ. ಅಂದರೆ ಮನಸ್ಸಿನ ಅಸ್ಥಿರತೆ ಮತ್ತು ಅಶಾಂತಿಯನ್ನು ನಿವಾರಿಸಿ ಆತ್ಮಶುದ್ಧಿಯನ್ನು ಸಾಧಿಸುವ ವಿಧಾನ. ಯೋಗದ ಪ್ರಮುಖ ಅಂಗಗಳಾದ ಅಷ್ಟಾಂಗ ಯೋಗವು ಪತಂಜಲಿ ಮಹರ್ಷಿಯ ಮಹತ್ವದ ಕೊಡುಗೆಯಾಗಿದೆ. ಅದರಲ್ಲಿ ಮೊದಲನೆಯದು ಯಮ, ನೈತಿಕ ತತ್ವಗಳನ್ನು ಅಳವಡಿಸಿಕೊಳ್ಳುವುದು. ಇದರಲ್ಲಿ ಸತ್ಯ, ಅಹಿಂಸೆ, ಆಸ್ತೇಯ, ಬ್ರಹ್ಮಚರ್ಯ ಮತ್ತು ಅಪರಿಗ್ರಹ ಒಳಗೊಂಡಿದೆ. ಎರಡನೆಯದು ನಿಯಮ, ವೈಯಕ್ತಿಕ ಶಿಷ್ಟಾಚಾರ. ಇದರಲ್ಲಿ ಶೌಚ, ಸಂತೋಷ, ತಪಸ್, ಸ್ವಾಧ್ಯಾಯ ಹಾಗೂ ಈಶ್ವರ ಪ್ರಣಿಧಾನ. ಮೂರನೆಯದು ಆಸನ, ಇದು ಶರೀರದ ಭಂಗಿಗಳನ್ನು ತೋರಿಸುತ್ತದೆ. ನಾಲ್ಕನೆಯದು ಪ್ರಾಣಾಯಾಮ, ಇದು ಉಸಿರಾಟದ ನಿಯಂತ್ರಣ. ಐದನೆಯದು ಪ್ರತ್ಯಾಹಾರ, ಅಂದರೆ ಇಂದ್ರಿಯ ನಿಯಂತ್ರಣ.
ಆರನೆಯದು ಧಾರಣ ಅಂದರೆ ಏಕಾಗ್ರತೆ, ಏಳನೆಯದು ಧ್ಯಾನ, ಮನಸ್ಸಿನ ಶಾಂತಿ ಹಾಗೂ ಎಂಟನೆಯದು ಸಮಾಧಿ ಅಂದರೆ ಪರತತ್ವದೊಂದಿಗೆ ಏಕೀಭಾವ ಸಾಧಿಸುವುದು. ಈ ಎಲ್ಲ ಹಂತಗಳು ನಮ್ಮ ದೈನಂದಿನ ಜೀವನದಲ್ಲಿ ಪ್ರಭಾವವನ್ನು ಬೀರುತ್ತದೆ. ಯೋಗಕ್ಕೆ ಮುಖ್ಯ ಮೂರು ಆಯಾಮಗಳಿವೆ. ಅದು ಯಾವುದೆಂದರೆ ಯೋಗದ ಬಗ್ಗೆ ಸರಿಯಾದ ಜ್ಞಾನ, ಎರಡನೆಯದು ಅಭ್ಯಾಸ, ಮೂರನೆಯದು ಆಚರಣೆ.
ಇದುವರೆಗೆ MAHAYOGA ವಿಶೇಷ ಸರಣಿ ಕಾರ್ಯಕ್ರಮ ಕೇಳಿದಿರಿ. ಭಾಗವಹಿಸಿದವರು ಹೆಬ್ಬಾಳದ ವಿವೇಕಾನಂದ ಸ್ಕೂಲ್ ಆಫ್ ಯೋಗಾದ ಸಹ ಸಂಸ್ಥಾಪಕರಾದ ರಾಜಶ್ರೀ ಪ್ರಸಾದ್. ನಿರ್ಮಾಣ ನಂದನ್ ಕುಮಾರ್ ಎಲ್ಒ. ಸಮಗ್ರ ನಿರ್ವಹಣೆ ನೂತನ ಎಸ್ ಕದಂ. ನಾಳೆ ಬೆಳಗ್ಗೆ 8:30ಕ್ಕೆ ಪ್ರಸಾರವಾಗಲಿದೆ ವಿಶೇಷ ಸರಣಿ ಕಾರ್ಯಕ್ರಮ MAHAYOGA.